ಮಾದಿಗರ ಚೆನ್ನಯ್ಯ, ಶಿವಶರಣ, ಗುಪ್ತ ಭಕ್ತ ಮಾದರ ಚೆನ್ನಯ್ಯ. ಬಸವಣ್ಣನವರಿಗಿಂತ ಹಿರಿಯರಾದ ಇವರು ಮಹಾನ್ ಶ್ರೇಷ್ಠ ಶಿವಭಕ್ತರು. ಚಮ್ಮಾರಿಕೆಯ ವೃತ್ತಿಯಲ್ಲಿ ತಮ್ಮನ್ನ ತಾವು ಅರ್ಪಿಸಿಕೊಂಡಿದ್ರು. ಕರಿಕಾಲ ಚೋಳ ರಾಜರ ಆಸ್ಥಾನದಲ್ಲಿ ಕುದುರೆಗಳಿಗೆ ಹುಲ್ಲು ತರುವ ಕಾಯಕವನ್ನ ಮಾಡ್ತಾ ಇದ್ರು. ಶಿವನ ಮೇಲೆ ಚೆನ್ನಯ್ಯನವರಿಗೆ ಎಷ್ಟು ಭಕ್ತಿ ಇತ್ತು ಎಂದರೆ, ಒಮ್ಮೆ ಶಿವನು ಕರಿಕಾಲ ಚೋಳನ ಮನೆಯ ಊಟವನ್ನ ಬಿಟ್ಟು ಚೆನ್ನಯ್ಯನವರ ಗುಪ್ತ ಭಕ್ತಿಯನ್ನ ಬಯಲು ಮಾಡಲು ಅವರು ಇದ್ದ ಗುಡಿಸಲಿಗೆ ಬಂದು ಅಂಬಲಿಯನ್ನ ಸವಿಯುತ್ತಾರೆ. ಇದನ್ನ ತಿಳಿದ ಮಹಾರಾಜರು ಚೆನ್ನಯ್ಯ ಚೆನ್ನಯ್ಯ ಎಂದು ಅವರು ಇದ್ದ ಗುಡಿಸಲಿಗೆ ಬಂದು ಚೆನ್ನಯ್ಯನವರ ಕಾಲಿಗೆ ನಮಸ್ಕರಿಸುತ್ತಾರೆ. ಚೆನ್ನಯ್ಯನವರ ಅಂಬಲಿಯ ಮಹಿಮೆ ಬಸವಣ್ಣನವರಿಗೆ ತಿಳಿದು ಚೆನ್ನಯ್ಯನವರು ಇದ್ದ ಸ್ಥಳಕ್ಕೆ ಬಂದು ಅವರನ್ನು ಅತ್ಯಂತ ಗೌರವದಿಂದ ಕಲ್ಯಾಣಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಇವರು ಮಾದರ ಕುಲದಲ್ಲಿ ಹುಟ್ಟಿದರೂ ಕೂಡ ವೇದವನ್ನ ಓದುವವರು ಅವರನ್ನ ಪೂಜಿಸುವ ಮಟ್ಟಕ್ಕೆ ಬೆಳೆಯುತ್ತಾರೆ. ಜ್ಞಾನವೆಂಬುವುದು ಯಾರಪ್ಪನ ಸೊತ್ತು ಅಲ್ಲ, ಯಾವ ಧರ್ಮದ ಜಾತಿಯ ಅಡಿಯಾಳಲ್ಲ ಎಂಬ ನಿಖರತೆಯನ್ನ ಇಡೀ ಜಗತ್ತಿಗೆ ಸಾರಿದ ಧೀಮಂತ ಪುರುಷ ಮಾದರ ಚನಯ್ಯ. ಆದಷ್ಟು ವಿಡಿಯೋನ ಶೇರ್ ಮಾಡ್ತಾ ಇದೇ ತರ ಅಪ್ಡೇಟ್ಸ್ಗೆ ನನ್ನ ಪೇಜ್ನ ಫಾಲೋ ಮಾಡಿ.